ನೋಡಿ ಫ್ರೆಂಡ್ಸ್, ಒಂದು ನಿಮಿಷನೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಹಸುದು ಸಾಧು ಗುಣ, ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ, ಎಷ್ಟನೇ ಸೂಲು, ಯಾವ ಕರು ಮತ್ತು ಏನು ಬೆಲೆ ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದಷ್ಟು ಈ ಹಸುದು ಬೆಲೆ ಕಡಿಮೆನೇ ಐತೆ, ಆದಷ್ಟು ಕಡಿಮೆನೇ ಐತೆ ನೋಡಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ಈ ವಿಡಿಯೋನ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಟಾಪ್ ಬ್ರೀಡ್ ಹೆಚ್ ಎಫ್ ಹಸುನ ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಆದಷ್ಟು ಇದೇ ವಿಡಿಯೋದಲ್ಲಿ ನಿಮಗೆ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಮತ್ತು ಎಷ್ಟು ಹೈಟ್ ಐತೆ, ಎಷ್ಟು ಲೆಂತ್ ಐತೆ, ಯಾವ ಕರು ಮತ್ತು ಎಷ್ಟನೇ ಸೋಲು, ಎಷ್ಟು ಹಲ್ಲಾಗೈತೆ, ಯಾವ ಥರ ಮೇವನ್ನ ಮೇಯ್ತೈತೆ ಅನ್ನೋದನ್ನ ಎಲ್ಲನೂ ಕೂಡ ಆದಷ್ಟು ನಾನು ಎಲ್ಲ ವೀಡಿಯೋಸ್ಗಳಲ್ಲೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಯಾಕಂದರೆ ಆದಷ್ಟು ಜನ ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದಾರೆ, ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇರೋದು. ಯಾಕಂದರೆ ಯಾರಿಗೂ ಮೋಸ ಹೋಗೋದು ಬೇಡ. ಅಂದರೆ ಗಬ್ಬದ ಹಸುಗಳಲ್ಲಿ ನಾವು ಇಷ್ಟೇ ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳೋಕ್ಕೂ ಆಗಲ್ಲ, ಮತ್ತು ಈ ತೊಟ್ಟಲ್ಲಿ ಹಾಲು ಬರುತ್ತೋ ಬರಲ್ವೋ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅದರಿಂದ ನಾನು ಯಾರಿಗೂ ಮೋಸ ಹೋಗಬಾರ್ದು, ಯಾವ ರೈತನೂ ಕೂಡ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನ ತೊಗೊಂಡು ಬಂದು ಕರು ಹಾಕಿದ ಮೇಲೆ ಎಂಟು ಹತ್ತು ದಿನ ಆದಮೇಲೆ ನಾನು ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೀನಿ. ಆದಷ್ಟು ನಿಮ್ಮೆಲ್ಲರಿಂದನೂ ಕೂಡ ತುಂಬಾ ಸಪೋರ್ಟ್ ಸಿಗ್ತೈತೆ. ಅದೇ ಥರ ನಾನು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಹಸು ಮಾರಾಟ ಮಾಡ್ತಾಯಿದ್ದೀನಿ. ಇವತ್ತು ಗಂಟ ಯಾರಿಗೂ ಕೂಡ ಮೋಸ ಹೋಗಿಲ್ಲ, ಮೋಸನೂ ಕೂಡ ಆಗೋದು ಇಲ್ಲ. ತುಂಬ ಜನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ, ರೈತನ ಮಗನ್ನ ಬೆಳೆಸ್ತಾ ಇದ್ದಾರೆ. ಈ ಥರನೇ ಇನ್ನೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ಇದೇ ವಿಡಿಯೋದಲ್ಲಿ ಯಾವ ಹಸು ಎಷ್ಟನೇ ಸೋಲು, ಯಾವ ಥರ ಮೇವು ಮೇಯ್ತೈತೆ, ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅಂತ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟ್. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಾನು ಆದಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿರೋದು. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಒಂಥರ ಕುದುರೆ ರೇಂಜಲ್ಲೇ ಐತೆ. ಹೈಟ್ ನೋಡ್ಕೊಳ್ಳಿ, ಐದು ಅಡಿ ಹೈಟ್ ಐತೆ, ಐದೂವರೆ ಅಡಿ ಹೈಟ್ ಐತೆ, ಲೆಂತು ಎಂಟು ಅಡಿ ಲೆಂತ್ ಐತೆ. ನೋಡಿ ಫ್ರೆಂಡ್ಸ್, ಎಷ್ಟು ಲೆಂತ್ ಇರುತ್ತೋ ಹಸು, ಎಷ್ಟು ಹೈಟ್ ಇರುತ್ತೋ ಅಷ್ಟೇ ನಾವು ಕೈ ತಿಂಡಿ ಪ್ರಮಾಣಗಳನ್ನ ಮತ್ತು ಆಹಾರನ ಕೊಟ್ಟರೆ ಅಷ್ಟೇ ಲೀಟ್ರ್ ನಾವು ಹಾಲನ್ನು ಕೂಡ ಕರಿಬೋದು. ಇದು ಹೈಟ್ ಐತೆ, ಸೈಜ್ ಐತೆ, ಒಳ್ಳೆ ಲೆಂತ್ ಐತೆ, ಒಳ್ಳೆ ಬ್ರೀಡಲ್ಲೈತೆ ಹಸು ಮಾತ್ರ ಸಖತ್ತಾಗೈತೆ. ಈ ಥರ ಹಸುಗಳನ್ನ ನಾವು ಸಾಕಬೇಕು. ಇದನ್ನು ನೋಡಿದ್ರೆ ಒಂದು ಹದಿನಾಲ್ಕು ಲೀಟ್ರ್ ಕೆಪಾಸಿಟಿ ಐತೆ, ಒಳ್ಳೆ ಲೆಂತು, ಒಳ್ಳೆ ಸೈಜ್ ಐತೆ ಹಸು, ತುಂಬ ಚೆನ್ನಾಗೈತೆ. ಮತ್ತು ರೈತರ ಹತ್ರ ಇರೋದು ಹಸು ನೋಡ್ಕೊಳ್ಳಿ, ಯಾವ ಥರ ಕೆರ್ದಿ ಮೇಯ್ದೈತೆ ಅಂತ ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಎಲ್ಲ ಯಾವುದೇ ಥರದ ಮೇವುಗಳನ್ನ ಬಿಡಲ್ಲ, ಈ ಥರ ಕೆರ್ದಿ ಎಲ್ಲ ತಿನ್ಕೊಳ್ಳುತ್ತೆ. ಇಲ್ಲಿ ಆಲ್ಮೋಸ್ಟ್ ಕಟ್ಟಾಕಿ ನೋಡಿ ಎಲ್ಲ ಮೇಯ್ದಿರೋದೇ ಇದು. ತುಂಬ ಚೆನ್ನಾಗಿ ನಿಮಗೆ ಮೇಯ್ದಿರೋದು ಕೂಡ ನಾನು ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ. ಹೈಟ್ನು ಕೂಡ ಒಂದು ಮೆಜರ್ಮೆಂಟ್ ಪ್ರಕಾರನೇ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಕೆಚ್ಚಲು ನೋಡ್ಕೊಳ್ಳಿ, ಬಟ್ಲು ಕೆಚ್ಚಲು ಬಟ್ಲು ಕೆಚ್ಚಲು ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ನಾಲ್ಕು ತೊಟ್ಟು, ನಾಲ್ಕು ತೊಟ್ಟು ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಕೂಡ ಇವೆ. ಮತ್ತು ಬಟ್ಲು ಕೆಚ್ಚಲು ಮತ್ತು ಮಂಡಿಕ್ಕಿಂತ ಮೇಲ್ಗಡೆ ಐತೆ ಕೆಚ್ಚಲು, ತುಂಬ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಮತ್ತು ಬಾಡಿ ಮೇಲೆ ನೋಡ್ಕೊಳ್ಳಿ, ಬ್ಲ್ಯಾಕ್ ಕಾಯಿನ್ಸ್ಗಳಿವೆ ಬಾಡಿ ಮೇಲೆ.
ಬ್ಲ್ಯಾಕ್ ಕಾಯಿನ್ಸ್ಗಳಿವೆ ಬಾಡಿ ಮೇಲೆ, ತುಂಬ ಚೆನ್ನಾಗೈತೆ. ಹಾಲಿನ ನರನೂ ನೋಡ್ಕೊಳ್ಳಿ ಯಾವ ಥರ ಐತೆ, ಹಾಲಿನ ನರಗಳು ಯಾವ ಥರ ಎದ್ದಿ ಕಾಣಿಸ್ತಾ ಇದಾವೆ ಹಾಲಿನ ನರ. ತುಂಬ ಚೆನ್ನಾಗೈತೆ ಹಸು, ಒಳ್ಳೆ ಬ್ರೀಡಲ್ಲೈತೆ. ಬ್ಲ್ಯಾಕ್ ಕಾಯಿನ್ಸ್ಗಳಿವೆ, ಒಳ್ಳೆ ಮೇವಿನ ಪ್ರಮಾಣನೂ ಕೂಡ ತಿನ್ನತ್ತೆ, ಬಿಸಿಲನ್ನು ಕೂಡ ತಡೆಯುತ್ತೆ, ಕೆರ್ದಿ ಈ ಥರ ಮೇಯತ್ತೆ. ಹಳ್ಳಿ ಹಸು ತುಂಬ ಚೆನ್ನಾಗೈತೆ. ಈಗ ಬನ್ನಿ ನಿಮಗೆ ಪ್ರೂಫ್ ಸಮೇತನೇ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಆದಷ್ಟು ಇದೇ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರನೇ ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋದನ್ನ ಸ್ಟಾರ್ಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಯಾಕಂದರೆ ಹಸುದು ಸಾಧು ಗುಣ ಮತ್ತು ಹೈಟು, ಲೆಂತು, ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅದೆಲ್ಲನೂ ಕೂಡ ನಿಮಗೆ ಆದಷ್ಟು ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ಸಿಗತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಹಸುದು ಲೆಂತು ಯಾವ ಮಟ್ಟಕ್ಕೆ ಐತೆ ಅಂತ ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಎಂಟು ಅಡಿ ಲೆಂತ್ ಐತೆ, ಹೈಟ್ ಬಂದು ನಾಲ್ಕು ಮುಕ್ಕಾಲು ಐದು ಅಡಿಯಷ್ಟು ಲೆಂತೆ ಐತೆ ಹಸು, ತುಂಬ ಚೆನ್ನಾಗೈತೆ. ಕರು ಬಂದು ಗಂಡು ಕರು, ಹೆಣ್ಣು ಕರು ಅಲ್ಲ, ಗಂಡು ಕರು ಹಾಕಿರೋದು. ಕರು ಹಾಕಿ ಕೇವಲ ನಾಲ್ಕು ದಿನ ಆಗೈತೆ, ನಾಲ್ಕು ಐದು ದಿನ ಆಗೈತೆ ಕರು ಹಾಕಿ ಅಷ್ಟೇ, ಜಾಸ್ತಿ ದಿನ ಆಗಿಲ್ಲ. ಆಗಲೇ ಎಷ್ಟು ಲೀಟ್ರು ಹಾಲು ಬೀಳ್ತೈತೆ ಅಂತ ಕಣ್ಮುಂದೆನೇ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಎಷ್ಟು ಲೀಟ್ರದ್ದು ಕೆಪಾಸಿಟಿನೂ ಅಂತಲೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ. ಗಬ್ಬದ ಹಸುಗಳನ್ನ ಬೇರೆಯವ್ರ ಥರ ನಾನು ಕೂಡ ಮಾರಾಟ ಮಾಡ್ಬೋದು. ನನಗೆ ಆದಷ್ಟು ಸಮಯನೂ ಉಳಿಯುತ್ತೆ, ನನಗೆ ಖರ್ಚು ಉಳಿಯುತ್ತೆ, ಆದಷ್ಟು ಹಸುಗಳ ಮಾರಾಟನೂ ಜಾಸ್ತಿ ಮಾಡ್ಬೋದು. ಬಟ್ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ. ಯಾಕಂದರೆ ಬೇರೆಯವ್ರಿಗೂ ನನಗೂ ವ್ಯತ್ಯಾಸನೇ ಇರಲ್ಲ. ಯಾಕಂದರೆ ಈಗ ಗಬ್ಬದ ಹಸುಗಳಲ್ಲಿ ನಾನು ಹತ್ತು ಲೀಟ್ರ್ ಹಾಲು ಕೊಡತ್ತಂತ ಹೇಳ್ಬಿಟ್ಟು ಕೊಟ್ಟರೆ ಅದು ಮನೆಗೆ ಹೋಗಿ ಎಂಟು ಲೀಟ್ರ್ ಹಾಲು ಕೊಡೋದು, ಏಳು ಲೀಟ್ರ್ ಹಾಲು ಕೊಟ್ಟರೆ ಆದಷ್ಟು ನನಗೆ ಬಾಯಿಗೆ ಬಂದಂಗೆ ಜನನೂ ಬೈತಾರೆ, ಮತ್ತು ನನ್ನ ಮೇಲೆ ನಂಬಿಕೆನೂ ಇಡಲ್ಲ ಜನ. ಅದಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾನೇ ಇಲ್ಲ. ಆದಷ್ಟು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಅದರಿಂದ ಇಬ್ರಿಗೂ ಕೂಡ ಲಾಭ ಆಗತ್ತೆ, ತಗೊಳ್ಳೋರ್ಗೂ ಕೂಡ ಲಾಭ ಆಗತ್ತೆ, ಮಾರಕೋರ್ಗೂ ಕೂಡ ಲಾಭ ಆಗತ್ತೆ. ಯಾಕಂದರೆ ಹಸು ಅವ್ರು ತಗೊಂಡೋದ್ರೆ ಹಾಲೆಲ್ಲ ಕರ್ಬಿಟ್ಟು ತಗೊಂಡೋದ್ರೆ ಇಷ್ಟೇ ಹಾಲು ಬೀಳುತ್ತೆ ಅಂತ ಅವ್ರಿಗೆ ಗ್ಯಾರಂಟಿ ಇರುತ್ತೆ. ಒಂದು ಲೀಟ್ರು ಅರ್ಧ ಲೀಟ್ರು ವ್ಯತ್ಯಾಸ ಆಗ್ಬೋದು ಅಷ್ಟೇ, ಗ್ಯಾರಂಟಿ ಇರುತ್ತೆ. ಮತ್ತು ತೊಟ್ಟು ಯಾವುದೇ ಫೇಲ್ ಆಗಿರಲ್ಲ, ಚೆನ್ನಾಗಿರ್ತವೆ. ಈಗ ಗಬ್ಬದ ಹಸುಗಳನ್ನ ಕೊಟ್ಟರೆ ಹಾಲನ್ನು ಕೂಡ ಕರಿಯಕ್ಕೆ ಬಿಡಲ್ಲ, ಯಾಕಂದರೆ ತೊಟ್ಟು ಹೊಡಿಬೇಡಿ ಅಂತಾರೆ. ಮತ್ತು ಇಷ್ಟೇ ಲೀಟ್ರ್ ಹಾಲು ಕೊಡುತ್ತೆ ಅಂತಂದರೆ ಅದ್ರ ಕೆಚ್ಚಲು ನೋಡ್ಬಿಟ್ಟು ನಾವು ಕಂಡುಹಿಡಿಯೋಕ್ಕಾಗಲ್ಲ ಇಷ್ಟೇ ಹಾಲು ಕೊಡುತ್ತೆ ಅಂತಲೂ ಕೂಡ. ಅದರಿಂದ ಕೆಲವೊಬ್ಬರು ಸಾಲ ಮಾಡಿ ದುಡ್ಡನ್ನ ತಗೊಂಡು ಬಂದಿರ್ತಾರೆ, ಕೆಲವೊಬ್ಬರು ಚಿನ್ನ ಒಡವೆ ಗಿರ್ವಿಟ್ಬಿಟ್ಟು ತಗೊಂಡು ಬಂದಿರ್ತಾರೆ, ಕೆಲವೊಬ್ಬರು ಧರ್ಮಸ್ಥಳ ಸಂಘದಲ್ಲಿ ಲೋನ್ ತೆಗ್ದು ತಗೊಂಡು ಬಂದಿರ್ತಾರೆ. ಅದರಿಂದ ಅವ್ರಿಗೆ ಹಸು ಒಂದು ನಂಬಿಕೆ ಮೇಲೆ ತಗೋತಾರೆ. ಯಾಕಂದರೆ ಇದರಲ್ಲಿ ಸಾಲ ತೀರಿಸ್ಬೋದು, ಇದರಿಂದ ಎರಡು ಕಾಸು ನಾವು ದುಡಿಬೋದು ಅನ್ನೋಕ್ಕೋಸ್ಕರ ಹಸುನ ಅವರು ತಗೊಳ್ಳೋದು ಸಾಲ ಮಾಡಿ. ಅದೇ ಹಸು ಫೇಲ್ ಆಗಿಬಿಟ್ರೆ, ಅದೇ ಹಸು ಸೋತೋದ್ರೆ ಅವರು ಸಾಲ ಹೊತ್ಕೊಂಡಂಗೆ ಆಗ್ಬಿಡುತ್ತೆ. ಅದರಿಂದ ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾಯಿಲ್ಲ. ಯಾಕಂದರೆ ಈ ಥರ ತಗೊಂಡೋಗಿ ಅವರು ಫೇಲ್ ಆಗೋದು ಬೇಡ, ರೈತರು ಕಷ್ಟಪಡೋದು ಬೇಡ, ಯಾರಿಗೂ ಲಾಸ್ ಆಗೋದು ಬೇಡ ಅನ್ನೋಕ್ಕೋಸ್ಕರನೇ ಈ ಥರ ನಾನು ಕಷ್ಟಪಡ್ತಾರದು. ಅದನ್ನು ನಾನು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಹದಿನೈದು ದಿನ ಎಂಟು ದಿನ ಸಾಕಬೇಕು. ಅದಾದಮೇಲೇ ಇದು ಕರು ಹಾಕೋದು. ಕರು ಹಾಕಾದ್ಮೇಲೆ ನನ್ನ ಹಣೆ ಬರ ಹೇಗಿರುತ್ತೋ ನಾನು ಹೇಳೋಕ್ಕಾಗಲ್ಲ. ಕೆಲವೊಂದು ಸತಿ ಹಾಲು ಕಡಿಮೆನೂ ಬೀಳ್ಬೋದು, ಕೆಲವೊಂದು ಸತಿ ತೊಟ್ಟನೂ ಫೇಲ್ ಆಗ್ಬೋದು. ಆದಷ್ಟು ನಾನು ರಿಕ್ಸ್ ತಗೊಂಡು ಈ ಥರ ಮಾಡ್ತಾರದು. ಯಾಕಂದರೆ ಒಳ್ಳೆಯವ್ರಿಗೆ ದೇವ್ರು ಒಳ್ಳೆತನ ಮಾಡಲೇ ಮಾಡ್ತಾನೆ ಅಂತೆ. ಅದಕ್ಕೋಸ್ಕರ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತೀರ, ನನಗೆ ಸಪೋರ್ಟ್ ಸಿಗ್ತೈತೆ. ಅದರಿಂದ ನಾನು ಆ ಸಪೋರ್ಟಿಂದನೇ ಈ ಥರ ಮಾಡ್ತಾಯಿದ್ದೀನಿ. ಒಳ್ಳೇದಾಗತ್ತೆ ಅನ್ನೋಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ನಾನು ಬೇರೆಯವ್ರಿಗೆ ಒಳ್ಳೆತನ ಬಯಸಿದ್ರೆ ನನಗೂ ಕೂಡ ಒಳ್ಳೆತನ ಆಗತ್ತೆ ಅನ್ನೋಕ್ಕೋಸ್ಕರನೇ ನಾನು ಈ ಥರ ಮಾಡ್ತಾಯಿರೋದು. ಕರು ಹಾಕಾದ್ಮೇಲೆ ಮಾರಾಕ್ತಾಯಿದ್ದೀನಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಹಾಲು ಎಲ್ಲ ಚೆನ್ನಾಗೇ ಬೀಳ್ತೈತೆ, ಕರು ಎಲ್ಲ ಚೆನ್ನಾಗೈತೆ, ತೊಟ್ಟೆಲ್ಲ ಕ್ಲೀನಾಗಿವೆ. ಅದಕ್ಕೋಸ್ಕರ ಆದಷ್ಟು ನನ್ನ ಹತ್ರ ತುಂಬ ಜನ ಅಮೌಂಟ್ ಹಾಕ್ತಾಯಿದ್ದಾರೆ, ಲಕ್ಷ ಲಕ್ಷನೇ ಹಾಕಿ ಹಸುಗಳನ್ನ ತಗೋತಾ ಇದ್ದಾರೆ. ನನ್ನ ಫಾರ್ಮ್ಗೂ ಕೂಡ ವಿಸಿಟ್ ಮಾಡ್ತಾಯಿಲ್ಲ, ವೀಡಿಯೋಸ್ಗಳಲ್ಲೇ ನೋಡಿ ಹಸುಗಳನ್ನ ತಗೋತಾ ಇದ್ದಾರೆ. ಅಷ್ಟೊಂದು ಸಪೋರ್ಟು, ಅಷ್ಟೊಂದು ನನ್ನ ಮೇಲೆ ನಂಬಿಕೆ ಇದ್ದಾರೆ. ಆ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ತುಂಬಾ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಂಬಿನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಈ ಥರನೇ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಅದೇ ಥರ ಇವತ್ತು ನೋಡಿ ಒಂದು ಒಳ್ಳೆ ಹಸುನ ತಗೊಂಡು ಬಂದಿದ್ದೀನಿ. ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬೀಳ್ತೈತೆ. ಈ ಥರ ಹಸುಗಳನ್ನ, ಹಾಲು ಕರಿಯೋ ಹಸುಗಳನ್ನ ಮಾರಾಕ್ತಾರೆ ಯಾರಿಗೂ ಕೂಡ ಮೋಸ ಹೋಗಲ್ಲ. ಎಲ್ಲ ರೈತರು ಒಳ್ಳೇದಾಗತ್ತೆ, ಎಲ್ಲರಿಗೂ ಕೂಡ ಸಾಲನೂ ಕೂಡ ಒಂದು ಸ್ವಲ್ಪ ಕಮ್ಮಿ ಆಗತ್ತೆ. ಹಸುವಿಂದ ಬರೋ ಆದಾಯದಿಂದ ಮನೆ ಖರ್ಚೇನಾದರೂ ಆಗತ್ತೆ ಅನ್ನೋಕ್ಕೋಸ್ಕರನೇ ಈ ಥರ ನಾನು ಮಾಡ್ತಾರದು. ನಾನು ಕೂಡ ಗಬ್ಬದ ಹಸುನ ತಗೊಂಡು ಮೋಸ ಹೋಗಿದ್ದೀನಿ, ನಾನು ಲೋನ್ ತಗೊಂಡು ಮೋಸ ಹೋಗಿದ್ದೀನಿ. ಅದರಿಂದ ಯಾರೂ ಮೋಸ ಹೋಗೋದು ಬೇಡ ಅಂತ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟು ಈ ಥರ ಮಾಡ್ತಾರದು. ಇಷ್ಟೆಲ್ಲ ನಾನು ಕಷ್ಟಪಡೋದ್ರಿಂದ ಒಬ್ರಿಗೆ ಲಾಭ ಆಗತ್ತೆ ಅಂದರೆ ತುಂಬ ಅನುಕೂಲ. ಆದಷ್ಟು ನನ್ನ ಹತ್ರ ಹಸುಗಳನ್ನ ತಗೊಂಡಿರೋರು ಎಲ್ಲರೂ ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗೈತೆ ಅಣ್ಣ, ಹೆಣ್ಣು ಕರು ಹಾಕೈತೆ ಅಣ್ಣ, ಅಣ್ಣ ಈ ಥರ ಐತೆ ಅಣ್ಣ, ಅಣ್ಣ ಇಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅಣ್ಣ ಅಂತ ತುಂಬ ನನಗೆ ಪ್ರೀತಿ ಕೊಡ್ತಾ ಇರ್ತಾರೆ. ತುಂಬ ತುಂಬ ಎಲ್ಲರಿಗೂ ಧನ್ಯವಾದಗಳು. ಈ ಥರ ನನಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ ಆಗ ಈ ಹಸು ಬಗ್ಗೆ ಮಾತಾಡೋಣ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಆರಲ್ ಕಡೆ ಆರಲ್ ಕಡೆಗೆ ಬಿದ್ದೈತಿ ಈ ಹಸು. ಲೆಂತ್ ಬಂದು ಎಂಟಡಿ ಲೆಂತ್ ಐತೆ, ಹೈಟ್ ಬಂದು ನಾಲ್ಕು ಮುಕ್ಕಾಲು ಅಡಿಯಷ್ಟು ಹೈಟ್ ಐತೆ. ತುಂಬ ಚೆನ್ನಾಗೈತೆ. ಗಂಡು ಕರು ಹಾಕಿರೋದು. ಕರು ಹಾಕಿ ನಾಲ್ಕು ದಿನ ಆಗೈತೆ ಫ್ರೆಂಡ್ಸ್. ನಾಲ್ಕು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಅಂತ ನೀವೇ ಕೊನೆ ತನಕ ನೋಡ್ಕೊಂಡು ಬಿಡಿ ಫ್ರೆಂಡ್ಸ್. ತುಂಬ ಚೆನ್ನಾಗೈತೆ. ಹದಿನಾಲ್ಕು ಲೀಟ್ರದ್ದು ಕೆಪಾಸಿಟಿ ಐತೆ ಫ್ರೆಂಡ್ಸ್. ಈ ಹಸುದು ಹದಿನಾಲ್ಕು ಲೀಟ್ರದ್ದು ಕೆಪಾಸಿಟಿ ಐತೆ. ಬಟ್ಲು ಕೆಚ್ಚಲು ಆದಷ್ಟು ನಿಮಗೆ ಫಸ್ಟ್ನೇ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಬಟ್ಲು ಕೆಚ್ಚಲು ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ನೀವು ಕೇಳಂಗಿಲ್ಲ, ಆ ಥರ ಐತೆ ಹಸು. ತುಂಬ ಚೆನ್ನಾಗೈತೆ ಹಸು. ಹಾಲನ್ನು ಕೂಡ ನಿಮಗೆ ಕರೀತಾ ಇದ್ದಾರೆ ನೋಡ್ಕೊಳ್ಳಿ, ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಏನು ಎತ್ತ ಅಂತ ನಿಮಗೇನೆ ಗೊತ್ತಾಗತ್ತೆ. ಮತ್ತು ಈ ಹಸುದು ಬೆಲೆ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಪ್ರೆಸೆಂಟು ಆ ಬಕೆಟ್ ಬಂದು ಹನ್ನೆರಡು ಲೀಟ್ರದ್ದು ಬಕೆಟ್ ಫ್ರೆಂಡ್ಸ್. ಅದು ಹನ್ನೆರಡು ಲೀಟ್ರದ್ದು ಬಕೆಟು. ಪ್ರೆಸೆಂಟು ಕರು ಹಾಕಿ ನಾಲ್ಕು ದಿನಕ್ಕೇ ಹತ್ತು ಲೀಟ್ರು ಹತ್ತುವರೆ ಲೀಟ್ರು ಹಾಲು ಬೀಳ್ತೈತೆ ಫ್ರೆಂಡ್ಸ್. ಇನ್ನೂ ಫೀಡ್ಸ್ ಗೀಡ್ಸ್ ಸೈಲೇಜ್ ಏನೂ ಕೊಟ್ಟಿಲ್ಲ ಫ್ರೆಂಡ್ಸ್ ಅದಕ್ಕೆ. ಆದಷ್ಟು ನೆಲದೂಲು ಸೀಮೆ ಹುಲ್ಲೇ ತಿನ್ಕೊಂಡು ಒಂದು ಟೈಮ್ಗೆ ಹತ್ತುವರೆ ಹತ್ತು ಲೀಟ್ರು ಹಾಲು ಬೀಳ್ತೈತೆ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ಸಖತ್ತಾಗೈತೆ. ಸೈಲೇಜ್ ಕೊಟ್ಟು ಫೀಡ್ಸ್ ಕೊಟ್ಟರೆ ನನ್ನ ಪ್ರಕಾರ ಹದಿಮೂರು ಹದಿನಾಲ್ಕು ಲೀಟ್ರ್ ಹಾಲು ಕರಿಬೋದು. ಪ್ರೆಸೆಂಟ್ ಈಗ ಕರು ಹಾಕಿರೋದು ನಾಲ್ಕು ದಿನಕ್ಕೇ ಹತ್ತುವರೆ ಲೀಟ್ರು ಹಾಲು ಬೀಳ್ತೈತೆ. ಹನ್ನೆರಡು ಲೀಟ್ರದ್ದು ಅದು ಬಕೆಟು ನೋಡಿ, ನಮ್ಮ ತಂದೆನೇ ಕರೀತಾರದು. ಮತ್ತು ಸಾಧು ಗುಣದಲ್ಲಿ ನೋಡ್ಕೊಳ್ಳಿ, ಒದೆಯೋದಾಗಲಿ ತಿನ್ನೋದಾಗಲಿ ಏನು ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗೈತೆ. ಆರಲ್ಲಿ ಕಡೆ ಎರಡನೇ ಸೂಲು, ಕರು ಹಾಕಿ ನಾಲ್ಕು ದಿನ ಆಗೈತೆ. ಬೆಲೆ ತೊಂಬತ್ತೆಂಟು ಸಾವಿರ ರೂಪಾಯಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ. ಸುಮ್ಮ ಸುಮ್ಮನೆ ಕಾಲ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆದಷ್ಟು ಯಾರಿಗೆ ಇಂಟ್ರೆಸ್ಟ್ ಇರ್ತಾವೋ ಅವರು ಕಾಲ್ ಮಾಡಿ. ನಾನೇನಾದರೂ ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ಈ ಥರನೇ ರೈತನ ಮಗನ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತಲೂ ಕೂಡ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಕೈದಲ್ಲಿ ಆದಷ್ಟು ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ. ರೈತರಿಗೆ ಒಳ್ಳೇದಾಗಬೇಕು, ಯಾರಿಗೂ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ನನ್ನ ಕೈದಲ್ಲಿ ಆದಷ್ಟು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ನಿಮ್ಗೆ ಸೇರಿರೋದು, ನೀವು ನಂಗೆ ಸಪೋರ್ಟ್ ಮಾಡಬೇಕಾ ಮಾಡಬಾರ್ದಾ ಅಂತ ಎಲ್ಲ ನಿಮ್ಮ ಕೈದಲ್ಲಿ ಇರೋದು ಫ್ರೆಂಡ್ಸ್. ಆದಷ್ಟು ತುಂಬಾ ಸಪೋರ್ಟ್ ಸಿಗ್ತೈತೆ, ನಿಮ್ಮ ಸಪೋರ್ಟಿಂದ ತುಂಬಾ ಬೆಳೀತಾ ಇದ್ದೀನಿ. ಆದಷ್ಟು ರೈತರಿಗೂ ಹೆಲ್ಪ್ಫುಲ್ ಆಗ್ತೈತೆ ಅಂತ ತಿಳ್ಕೊತೀನಿ. ನಾನು ಮಾಡ್ತಾಯಿರೋದು ಒಳ್ಳೆ ಕೆಲಸ, ಒಳ್ಳೇದು ಮಾಡ್ತಾಯಿದ್ದೀನೋ ಕೆಟ್ಟದ್ದು ಮಾಡ್ತಾಯಿದ್ದೀನೋ ನನಗಂತೂ ಗೊತ್ತಿಲ್ಲ. ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ. ಆದಷ್ಟು ನಾನು ಒಳ್ಳೆತನ ಮಾಡ್ತಾಯಿದ್ದೀನಿ ಅನಿಸ್ತೈತೆ. ಎಲ್ಲರೂ ಸಪೋರ್ಟ್ ಮಾಡ್ತಾರೋದು ನೋಡಿದ್ರೆ ಈ ಥರನೇ ಸಪೋರ್ಟ್ ಮಾಡಿ ಅಂತಲೂ ಕೂಡ ವಿನಂತಿ ಮಾಡ್ಕೋತೀನಿ. ಆದಷ್ಟು ಒಳ್ಳೇದಾಗಲಿ, ಯಾರೂ ರೈತರು ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ಈ ಥರ ನಾನು ಮಾಡ್ತಾ ಇರೋದು ಉದ್ದೇಶನೇ ಇಷ್ಟು. ನೋಡಿ ಫ್ರೆಂಡ್ಸ್, ನಾನು ಆದಷ್ಟು ಜಾಸ್ತಿ ಪ್ರಾಫಿಟ್ನು ಇಟ್ಕೊಂಡು ಹಸುಗಳನ್ನ ಮಾರಾಟ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಆದಷ್ಟು ಕಮ್ಮಿ ಪ್ರಾಫಿಟ್ ಇಟ್ಕೊಂಡೆ ಹಸುಗಳನ್ನ ಮಾರಾಟ ಮಾಡ್ತಾಯಿರೋದು. ನೋಡಿ, ಹಸು ತುಂಬ ಚೆನ್ನಾಗೈತೆ, ಏನು ಪ್ರಾಬ್ಲಮ್ ಇಲ್ಲ. ಆದಷ್ಟು ಒಳ್ಳೆ ಹಾಲೇ ಪ್ರಮಾಣದಲ್ಲಿ ಬೀಳ್ತೈತೆ. ಹಾಲನ್ನು ಕೂಡ ತುಂಬ ತುಂಬ ಚೆನ್ನಾಗೈತೆ ಹಸು, ಮಾತಾಡೋಂಗಿಲ್ಲ. ಪ್ರೆಸೆಂಟು ಹತ್ತು ಲೀಟ್ರು ಹತ್ತುವರೆ ಲೀಟ್ರು ಹಾಲು ಬೀಳ್ತೈತೆ. ಇನ್ನು ಇದಕ್ಕೆ ಫೀಡ್ಸ್ ಗೀಡ್ಸ್ ಕೊಟ್ಟರೆ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬೀಳುತ್ತೆ ಅಂತ ಗ್ಯಾರಂಟಿ ಐತೆ. ತುಂಬ ಚೆನ್ನಾಗೈತೆ. ಕೆಚ್ಚಲು ನೋಡಿದ್ರೆ, ಹಸು ಲೆಂತ್ ನೋಡಿದ್ರೆ, ಹೈಟ್ ನೋಡಿದ್ರೆ ಒಳ್ಳೆ ಹಾಲಿನ ಪ್ರಮಾಣನೇ ಬೀಳುತ್ತೆ ಅಂತ ನಾನು ತಿಳ್ಕೊತೀನಿ. ಪ್ರೆಸೆಂಟು ಹತ್ತುವರೆ ಲೀಟ್ರು ಹಾಲು ಬೀಳ್ತೈತೆ. ಕರು ಹಾಕಿ ನಾಲ್ಕು ದಿನ ಆಗೈತೆ, ಗಂಡು ಕರು ಹಾಕಿರೋದು.
ಎರಡನೇ ಸೂಲು, ಆರಲ್ಲಿ ಕಡೆ ಆಗೈತೆ. ಹದಿನಾಲ್ಕು ಲೀಟ್ರು ಹದಿಮೂರು ಲೀಟ್ರ್ ಅಂತೂ ಹಾಲು ಪಕ್ಕ ಕರಿಬೋದು ಫ್ರೆಂಡ್ಸ್. ಈಗ ಪ್ರೆಸೆಂಟೇ ಹತ್ತು ಲೀಟ್ರು ಹತ್ತುವರೆ ಲೀಟ್ರ್ ಹಾಲು ಬೀಳ್ತೈತೆ. ಯಾವುದೇ ಫೀಡ್ಸ್ ಇಲ್ಲ, ಯಾವುದೇ ಕೈ ತಿಂಡಿ ಇಲ್ಲ, ನಾರ್ಮಲ್ಲು ಸೀಮೆ ಹುಲ್ಲು ನೆಲದ ಹುಲ್ಲು ಕೊಟ್ಟು ಇದಕ್ಕೆ ಹತ್ತುವರೆ ಲೀಟ್ರ್ ಹಾಲು ಬೀಳ್ತಾ ಇರೋದು. ಪಕ್ಕ ಹದಿಮೂರು ಹದಿನಾಲ್ಕು ಲೀಟ್ರ್ ಹಾಲು ಕರಿಬೋದು ಫ್ರೆಂಡ್ಸ್. ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ಸ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ. ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ನಾನು ಮಾಡ್ತಿರೋ ಕೆಲಸ ಒಳ್ಳೇದಾ ಕೆಟ್ಟದ್ದಾ ನೀವೇ ಒಂದು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ, ಲೈಕ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಅದು ಹನ್ನೆರಡು ಲೀಟ್ರದ್ದು ಬಕೆಟು ಆಲ್ಮೋಸ್ಟು ತುಂಬಾ ಫುಲ್ ಆಗೈತೆ. ಆಲ್ಮೋಸ್ಟು ಸ್ವಲ್ಪ ಭಾಗ ಖಾಲಿ ಐತೆ ಅಷ್ಟೇ. ಹನ್ನೆರಡು ಲೀಟ್ರದ್ದು ಬಕೆಟು ಪ್ರೆಸೆಂಟು ಹತ್ತುವರೆ ಲೀಟ್ರು ಅಂತೂ ಹಾಲು ಪಕ್ಕ ಬೀಳ್ತೈತೆ ಫ್ರೆಂಡ್ಸ್. ಕರು ಹಾಕಿ ನಾಲ್ಕು ದಿನಕ್ಕೇ ಹತ್ತುವರೆ ಲೀಟ್ರ್ ಹಾಲು ಬೀಳ್ತೈತೆ. ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ, ಹತ್ತುವರೆ ಲೀಟ್ರು ಹಾಲು ಐತೆ ನೋಡಿ ಫ್ರೆಂಡ್ಸ್.